ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಇತ್ತೀಚೆಗಂತೂ ತುಂಬ ಅಂದರೆ ಚಿಕ್ಕವರಿಂದ ದೊಡ್ಡೋರವರೆಗೂ ವೆಯ್ಟ್ ಗೇನ್ ಆಗಿರ್ತೀವಿ, ಒಬೆಸಿಟಿ ಪ್ರಾಬ್ಲಮ್ ಇರುತ್ತೆ, ಬೊಜ್ಜಿರುತ್ತೆ. ಸೊ ನಾವು ಯಾವ ರೀತಿ ಮನೆಯಲ್ಲೇ ಸಿಗೋವಂತಹ ಪದಾರ್ಥ ಯೂಸ್ ಮಾಡ್ಕೊಂಡು ಹೇಗೆ ನಾವು ಸಣ್ಣ ಆಗೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅದು ಒಂದೇ ಒಂದು ಡ್ರಿಂಕು, ಈ ಡ್ರಿಂಕ್ಸ್ ಕುಡಿದ್ರೆ ಸಾಕು, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಖಂಡಿತವಾಗ್ಲೂ ನಾವು ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಆ್ಯಂಡ್ ಒಂದು ತಿಂಗಳಲ್ಲೇ ಬೇಗ ಸಣ್ಣ ಆಗ್ತೀರಾ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಒಬೆಸಿಟಿ ಪ್ರಾಬ್ಲಮ್ ಅಂದರೆ ಎಲ್ತ್ ಪ್ರಾಬ್ಲಮ್ಮು, ನಾವು ಸಣ್ಣ ಆಗಬೇಕು ಅನ್ನೋ ದೃಷ್ಟಿಯಿಂದ, ಅಂದರೆ ಸಣ್ಣ ಆಗಬೇಕು ಅಂದ್ಕೊಂಡ್ರೆ ಬರೀ ಆರೋಗ್ಯದ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಸೌಂದರ್ಯದ ದೃಷ್ಟಿಯಿಂದನೂ ಕೂಡ ಹೌದು. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ, ಸಣ್ಣ ಆಗೋದು ತುಂಬಾ ಮುಖ್ಯ, ಬೊಜ್ಜು ಕರಗಿಸ್ಕೊಳ್ಳೋದು, ಆರೋಗ್ಯವಾಗಿರೋದು, ಆಮೇಲೆ ನಾವು ಚೆನ್ನಾಗೂ ಕಾಣಿಸ್ತೀವಿ, ನಾವು ಅಂದ್ಕೊಂಡಿರೋ ಥರ ಡ್ರೆಸ್ಸು ಹಾಕೋತಾ ಇರ್ತೀವಿ. ಫಸ್ಟ್ ನಾನು ಏನು ಹೇಳ್ತೀನಿ ಅಂದರೆ ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ ಫ್ರೆಂಡ್ಸ್, ನಾವು ದಪ್ಪ ಇರಲಿ, ಸಣ್ಣ ಇರಲಿ, ಕಪ್ಪಗಿರಲಿ, ಬೆಳ್ಳಗಿರಲಿ, ಫಸ್ಟ್ ನಮ್ಮನ್ನು ನಾವು ಇಷ್ಟಪಡಬೇಕು. ಹೆಂಗಿದೀವಿ ನಾವು ಅದನ್ನು ನಾವು ಫಸ್ಟ್ ನಮಗೆ ನಾವೇ ಇಷ್ಟಪಡ್ಕೋಬೇಕು. ಆಗ ನಮಗೆ ಒಂಥರ ಸ್ಫೂರ್ತಿ ಸಿಗುತ್ತೆ, ನಾವು ಏನೇ ಮಾಡಿದ್ರು ಎಸ್ ವರ್ಕ್ ಆಗ್ತಿದೆ ಅಂತ ನಮಗೆ ಗೊತ್ತಿಲ್ದಂಗೆ ಅನಿಸತ್ತೆ. ಇವತ್ತಿನ ಲೈಫ್ ಸ್ಟೈಲು ದಪ್ಪ ಆಗೋಕ್ಕೆ ಕಾರಣ ನಿಮಗೆ ಗೊತ್ತಿರುತ್ತೆ. ಸರಿಯಾದ ರೀತಿಯ ಊಟ ಮಾಡಿಲ್ಲ ಅಂದರೆ, ಆ್ಯಂಡ್ ಜಂಕ್ ಫುಡ್ ತಿಂದರೆ, ಬೇಕ್ರಿ ಫುಡ್ ತಿಂದರೆ, ಏನಾರ ನೋಡಿ ಇಷ್ಟ ಆಗಿ ತಿಂದ್ಬಿಡ್ತೀವಿ. ಸೊ ಇಷ್ಟ ಆಗಿ ತಿನ್ನೋದ್ರಿಂದ ದಪ್ಪ ಆಗಿಬಿಡ್ತೀವಿ. ತುಂಬಾ ರೀಸನ್ಸ್ ಇರುತ್ತೆ. ಕೆಲವೊಬ್ಬರು ಹುಟ್ದಾಗಿಂದನೇ ದಪ್ಪ ಇರ್ತಾರೆ, ಅವ್ರನ್ನ ಅದು ಅಂಥವ್ರನ್ನ ಏನೂ ಮಾಡೋಕ್ಕಾಗಲ್ಲ. ದಪ್ಪ ಆಗಕ್ಕೆ ಪರ್ಟಿಕ್ಯುಲರಾಗಿ ಇದೇ ರೀಸನ್ಸ್ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಆದಮೇಲೆ ದಪ್ಪ ಇರ್ತಾರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಮಗು ಆದಮೇಲೆ ಸಣ್ಣ ಆಗ್ತೀವಿ ಅಂದ್ಕೊಂಡಿರ್ತಾರೆ, ಬಟ್ ಮಗು ಆದಮೇಲೆ ಕೂಡ ಸಣ್ಣ ಆಗಲ್ಲ ಕೆಲವೊಬ್ಬರು. ಸೊ ಅಂಥವ್ರು ಕೂಡ ಈ ಡ್ರಿಂಕ್ ಟ್ರೈ ಮಾಡ್ಬೋದು. ಇದು ಆರೋಗ್ಯದ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು. ಫ್ರೆಂಡ್ಸ್, ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ನಿಮಗೂ ಹೇಗೆ ಅನ್ನಿಸ್ತು ಅಂತ ತಿಳಿಸಿ, ಓಕೆನಾ? ನಾನು ಆಗಲೇ ಹೇಳ್ದಂಗೆ ಹೊಟ್ಟೆ ಸುತ್ತ ಬೊಜ್ಜು ಇರೋರು ಬೆಳಗಿನ ಜಾವ ಹಾಲು ಒಟ್ಟಿಗೆ ಇದನ್ನು ಎತ್ತು ಕುಡ್ದು, ಯಾವುದೇ ಥರ ಜಂಕ್ ಫುಡ್ಡೆಲ್ಲ ಏನು ಕುಡಿಬಾರ್ದು, ತಿನ್ನಬಾರ್ದು. ಒಂದು ತಿಂಗಳು ಬ್ರೇಕ್ಫಾಸ್ಟ್ ಒಂದು ಲೇಟಾಗಿ ಮಾಡಬೇಕು. ಈ ಡ್ರಿಂಕ್ಸ್ ಕುಡ್ದು ಒಂದು 2 ಅವರ್ ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಬೇಕು. ಲೈಟ್ ಬ್ರೇಕ್ಫಾಸ್ಟ್ ಮಾಡಿ. ಆ್ಯಂಡ್ ಮಧ್ಯಾಹ್ನ ಚಪಾತಿ ತಿನ್ನೋದು, ಮುದ್ದೆ ತಿನ್ನೋದು ರೂಢಿ ಮಾಡ್ಕೊಳ್ಳಿ. ಸಂಜೆನೂ ಅಷ್ಟೇ 7 ಗಂಟೆಗೆ ಊಟ ಮಾಡಿಬಿಡಿ ನೀವು, ಜಾಸ್ತಿ ಟೈಮ್ ಮಾಡ್ಕೊಂಡು ಊಟ ಮಾಡಿಬಿಡಿ. ಬನ್ನಿ ಈಗ ಇದು ಹೇಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಫ್ರೆಂಡ್ಸ್, ಫಸ್ಟು ಒಂದು ಪಾತ್ರೆ ತಗೊಳ್ಳಿ. ಒಂದು ಪಾತ್ರೆಗೆ 3 ಲೋಟ ನೀರು ಹಾಕ್ಕೊಳ್ಳಿ. 2 ಲೋಟ ತಪ್ಪಿದ್ರೆ 2.5 3 ಲೋಟ ಹಾಕ್ಕೊಳ್ಳಿ. ಓಕೆ, ಫಸ್ಟ್ ಏನಕ್ಕೆ ಅಂತ ಹೇಳ್ತೀನಿ, ಲಾಸ್ಟಿಗೆ ಹೇಳ್ತೀನಿ ಏಕೆ ಅಂತ. 2 ಲೋಟ ನೀರು ಹಾಕ್ಕೊಳ್ಳಿ.
ಅಥವಾ ನಾವು ಜಾಸ್ತಿ ಕುಡಿತೀವಿ ಅಂದರೆ 2.5 ಇಲ್ಲ 3 ಹಾಕ್ಕೊಳ್ಳಿ. 3 ಹಾಕ್ಕೊಂಡ್ರೆ ಇನ್ನೂ ಬೆಸ್ಟ್ ಅಂತೀನಿ ನಾನು. 3 ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಒಂದು ಕುದಿ ಬಂದಮೇಲೆ ನೀವೇನು ಮಾಡಿ ಅಂದರೆ ಒಂದು ನಿಂಬೆಹಣ್ಣು ತಗೊಂಡು ರೌಂಡ್ ರೌಂಡಕ್ಕೆ, ಸೊ ಇಲ್ಲಿ ಬರೀ 2 ಭಾಗ ಆಗಿರೋದು ತೋರಿಸ್ತಿದ್ದೀನಿ, ರೌಂಡ್ ರೌಂಡಕ್ಕೆ ಒಂದು 4 ಪೀಸಸ್ ಮಾಡ್ಕೊಳ್ಳಿ. ಅರ್ಧ ನಿಂಬೆಹಣ್ಣಲ್ಲಿ ಮಾಡ್ಕೊಳ್ಳಿ, ಇನ್ನು ಅರ್ಧ ನಾಳೆಗೆ ಇಟ್ಕೊಳ್ಳಿ, ಓಕೆನಾ? ರೌಂಡಿಗೆ ಸುಲಿದ್ಬಿಟ್ಟು ಅಂದರೆ ಹೆಚ್ಕೊಂಬಿಟ್ಟು ಆ ಬಿಸಿನೀರೊಳಗೆ, ಕುದೀತಾ ಇರೋ ಬಿಸಿನೀರೊಳಗೆ ನೀವು ಹಾಕಬೇಕು ಗೈಸ್. ಫ್ರೆಂಡ್ಸ್, ನೆಕ್ಸ್ಟು ತುರಿಯೋದು ತೊಗೊಳ್ಳಿ. ತುರಿಯೋದು ತೊಗೊಂಡು ಶುಂಠಿನ ಚೆನ್ನಾಗಿ ತುರ್ಕೊಳ್ಳಿ. ಚೆನ್ನಾಗಿ ತುರಿಬೇಕು. ಅಂದರೆ ದಪ್ಪ ದಪ್ಪ ಹಾಕಿದ್ರೆ ನಿಮಗೆ ಅಷ್ಟು ರಿಸಲ್ಟ್ ಗೊತ್ತಾಗಲ್ಲ. ತುರ್ದು ಹಾಕೋಬೇಕು. ತುರ್ದು ಹಾಕೊಂಬಿಟ್ಟು ಏನು ಮಾಡಿ ಅಂದರೆ, ನಾನು ಆಗಲೇ ನಿಮ್ಗೆ ಹೇಳಿದ್ನಲ್ಲ ನಿಂಬೆಹಣ್ಣು ಕುದೀತಿರೋ ನೀರಿಗೆ ಹಾಕಿ ಅಂತ. ಇಲ್ಲಿ ನೋಡಿ, ಈಗ ಅದೇ ನೀರಿಗೆ ಮತ್ತೆ ಒಂದು ಸತಿ ಹಾಕಿ ಚೆನ್ನಾಗಿ ಅಂದರೆ ಚೆನ್ನಾಗಿ ಕುದಿಸ್ಬೇಕು. 3 ಲೋಟ ನೀರಿಟ್ಟಿರೋದು ನೀವು 1 ಲೋಟ ನೀರು ಹಾಕಬೇಕು. 2 ಲೋಟ ನೀರಿಟ್ಟಿದ್ರೆ ಮುಕ್ಕಾಲು ಲೋಟ ನೀರು ಹಾಕಬೇಕು. ಚೆನ್ನಾಗಿ ಅಂದರೆ ಗೈಸ್ ತುಂಬ ಅಂದರೆ ತುಂಬ ಕುದಿಸಿ, ಒಂದು 10 ಮಿನಿಟ್ಸೇ ಕುದಿಸಿ, ಕುದ್ದಿ ಕುದ್ದಿ ಅದು 1 ಲೋಟ ಆಗತ್ತೆ, ಓಕೆನಾ? ಅದಕ್ಕೆ ನಾನು 3 ಲೋಟ ಇಡಿ ಅಂತ ಫಸ್ಟೇ ಹೇಳಿದ್ದು. ನೆಕ್ಸ್ಟ್ ಅದನ್ನು ಒಂದು ಲೋಟಕ್ಕೆ ತಗೊಂಡು, ಕಹಿ ಕಹಿ ಇರುತ್ತೆ ಅಲ್ವಾ, ನೀವು ಅದಕ್ಕೆ ಜೇನುತುಪ್ಪ ಆ್ಯಡ್ ಮಾಡ್ಕೊಂಡು ಕುಡಿಬೋದು. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ, ಬಿಸಿದೇ ಕುಡಿಯೋಕ್ಕಾಗಲ್ಲ ನಿಮಗೆ. ತಣ್ಣಗಾಗಕ್ಕೆ ಬಿಟ್ಮೇಲೆ ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ. ಆಗ ನಿಮಗೆ ಕಹಿ ಕಹಿ ಅನಿಸಲ್ಲ, ನೀಟಾಗಿ ಕುಡಿತೀರ ಜ್ಯೂಸು. ಪ್ಯೂರ್ ಜೇನುತುಪ್ಪ ತೊಗೊಳ್ಳಿ ನೀವು. ಮಿಕ್ಸ್ ಕೆಮಿಕಲ್ ಅಂದರೆ ಮಿಕ್ಸ್ ಆಗಿರೋದು, ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿರ್ತಾರೆ ಈ ಕಾಲದಲ್ಲಿ, ಅದೆಲ್ಲ ತೊಗೋಬೇಡಿ. ಡಾಬರ್ದು ತೊಗೊಳ್ಳಿ, ಡಾಬರ್ದು ಚೆನ್ನಾಗಿರುತ್ತೆ, ಓಕೆನಾ? ಕಡಿಮೆ ಪ್ರೈಸ್ ಕೂಡ. ಈ ರೀತಿ ಒಂದು ತಿಂಗಳು ಟ್ರೈ ಮಾಡಿ, ಖಂಡಿತವಾಗ್ಲೂ ಸಣ್ಣ ಆಗ್ತೀರಾ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ thanks. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ನೀವು ಬರೆದು ತಿಳಿಸ್ಬೋದು. Thank you so much guys, ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ. Love you all, bye.